ಎಲ್ಲೆಡೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಕಾರ್ಯಕ್ರಮ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಅಂದಹಾಗೆ jagalur ಪಟ್ಟಣದ ಬಯಲು ರಂಗ ಮಂದಿರದ ಆವರಣದಲ್ಲಿ ತಾಲೂಕು ಆಡಳಿತ, ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಇದೇ ವೇಳೆ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾನವರು ಧ್ವಜಾರೋಹಣ ನೆರವೇರಿಸುವ ಮೂಲಕ ಗೌರವ ಸಲ್ಲಿಸಿದರು. ನಂತರ ಶಾಸಕ ಬಿ ದೇವೇಂದ್ರಪ್ಪ, ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಪಥಸಂಚಲನಕ್ಕೆ ಗೌರವ ಸಲ್ಲಿಸಿದರು.
ಪದವಿ ಪೂರ್ವ ಕಾಲೇಜ್ ಪ್ರೌಢಶಾಲೆ jagalurನ ಮಕ್ಕಳಿಂದ ಧ್ವಜವಂದನೆಯನ್ನ ಮಾನ್ಯ ಶಾಸಕರು ಸ್ವೀಕರಿಸ್ತಾ ಇದ್ದಾರೆ. ತಮ್ಮ ಶಾಲೆಯ ಮಕ್ಕಳು ದೊಂದಿಗೆ
ಎರಡನೇ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊರಕೆರೆ. ಈ ಮಕ್ಕಳು ಸಹ ಶಾಲೆ ಶಾಲೆ jagalur. ಹಾಗೆ ಈ ಮಕ್ಕಳು ಸಹ ತಮ್ಮ ಶಾಲಾ ಹಾಗೆ ಇವರೆಲ್ಲ ಹಾಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಾಲಕಿಯರ ಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಾಲಕಿಯರ ಶಾಲೆ jagalur. ಈ ವಿದ್ಯಾರ್ಥಿಗಳು ಸಹ ತಮ್ಮ ಶಾಲಾ ಸಮವಸ್ತ್ರದೊಂದಿಗೆ ರೀತಿಯೊಂದಿಗೆ ಬೋರ್ಡ್. ಹಿಂಬರುವ ಶಾಲೆ ದಿವ್ಯ ಭಾರತಿ ಪ್ರೌಢಶಾಲೆ jagalur. ಈ ಮಕ್ಕಳು ಸಹ ತಮ್ಮ ಶಾಲಾದಲ್ಲಿ ಈ ಮಕ್ಕಳು ತಮ್ಮ ಶಾಲಾ ಸಮವಸ್ತ್ರದೊಂದಿಗೆ ತದನಂತರ ತಮ್ಮ ಶಾಲಾ ಸಮವಸ್ತ್ರದೊಂದಿಗೆ Bharati scout and guides Jagalur, Balabharati scout and guides ಮಕ್ಕಳು ತಮ್ಮ ಶಾಲಾ ಸಮವಸ್ತ್ರದೊಂದಿಗೆ. ಹಿರಿಯ ಪ್ರಾಥಮಿಕ ಶಾಲೆ ಬಾಲಕರ ಶಾಲೆ jagalur. ಈ ಸ್ಕೌಟ್ ಅಂಡ್ ಗೈಡ್ಸ್ ಮಕ್ಕಳು ಹಾಗೆ ಸಮವಸ್ತ್ರದೊಂದಿಗೆ ಈಗ ಹಿಂಬರ್ತಕ್ಕಂಥ ಶಾಲೆ ಹನುಮಂತರೆಡ್ಡಿ ಶಾಲೆ, ಹನುಮಂತರೆಡ್ಡಿ ಪ್ರೌಢಶಾಲೆ jagalur. ತದನಂತರ ಜಿ ಎಚ್ ಪಿ ಎಸ್ ಉರ್ದು ಶಾಲೆ jagalur. ಈ ಮಕ್ಕಳು ಸಹ ತಮ್ಮ ಶಾಲಾ ಸಮವಸ್ತ್ರದೊಂದಿಗೆ ಶಾಲಾ S C S model S C S modern ಶಾಲೆ jagalur. ಈ ಮಕ್ಕಳು ತಮ್ಮ ಶಾಲಾ ಸಮವಸ್ತ್ರದೊಂದಿಗೆ ಧ್ವಜವಂದನ ಸ್ವೀಕಾರ.
ತದನಂತರ ಜೆ ಎಂ ಇಮಾಮ್ ಶಾಲೆ jagalur, ಇವರು ಸಹ ತಮ್ಮ ಶಾಲಾ ಸಮವಸ್ತ್ರದೊಂದಿಗೆ ವಾದ್ಯವೃಂದದೊಂದಿಗೆ ಹೀಗೆ ಈ ಒಂದು ಇದರಲ್ಲಿ ಭಾಗವಹಿಸ ಬಾಲಕ ಬಾಲಕಿಯರ ತಂಡಗಳು ಇವರು ಸಹ ತಮ್ಮ ಶಾಲಾ ಸಮವಸ್ತ್ರದೊಂದಿಗೆ ಧ್ವಜವಂದನ ಸ್ವೀಕಾರ. ಹಾಗೆ ಬಾಲಕರ ಎನ್ ಎಂ ಕೆ ಶಾಲಾ ತಂಡ ಶಾಲಾ ಸಮವಸ್ತ್ರದೊಂದಿಗೆ ಶಾಲೆ, ಆ ಮಕ್ಕಳು ಸಹ ತಮ್ಮ ಶಾಲಾ ಸಮವಸ್ತ್ರದೊಂದಿಗೆ ಧ್ವಜವಂದನ ಸ್ವೀಕಾರ. ನಂತರ ತದನ್ ಶಾಲೆ ಆರ್ ವಿ ಎಸ್ ತಮ್ಮ ಶಾಲಾ ಸಮವಸ್ತ್ರದೊಂದಿಗೆ ಧ್ವಜವಂದನ ಸ್ವೀಕಾರ. ಹಾಗೆಯೇ ಹಿಂದೆ ಬರ್ತಕ್ಕಂಥ ಶಾಲೆ R V S scout and guides ಮಕ್ಕಳು ತಮ್ಮ ಶಾಲಾ ಸಮವಸ್ತ್ರದೊಂದಿಗೆ ಸ್ಕೌಟ್ ಸಮವಸ್ತ್ರದೊಂದಿಗೆ ಧ್ವಜವಂದನ ಸ್ವೀಕಾರ. jagalur ಅವರು ಸಹ ತಮ್ಮ ಶಾಲಾ ಸಮ. ತದನಂತರ ಮೌಲಾನ್ ಹಜಾದ್ ಶಾಲೆ jagalur ಅವರು ಸಹ ತಮ್ಮ ಶಾಲಾ ಸಮವಸ್ತ್ರದೊಂದಿಗೆ ಈ ಒಂದು ಧ್ವಜವಂದನ. ಕೊನೆಯದಾಗಿ ಅಲ್ಪಸಂಖ್ಯಾತರ ಶಾಲೆ jagalur M D R S ಶಾಲಾ ಸಮವಸ್ತ್ರದೊಂದಿಗೆ ಅದ್ದೂರಿಯಾಗಿ ಧ್ವಜವಂದನ ಕಾರ್ಯಕ್ರಮ. ತದನಂತರ ಈ ಒಂದು ದಿನಗಳ ಕಾಲ ಇಲ್ಲಿ ನಮಗೆ ಪೂರ್ವ ಸಿದ್ಧತೆಗಾಗಿ ಬಂದು ಇವತ್ತು ಬಹಳಷ್ಟು ತಮ್ಮ ಶಾಲಾ ಸಮವಸ್ತ್ರದೊಂದಿಗೆ ಡ್ರಮ್ ಸೆಟ್ ಸಮವಸ್ತ್ರದೊಂದಿಗೆ
ಎಲ್ಲ ಸಮಸ್ತ ನಾಗರಿಕರ ಜೋರಾದ ಚಪ್ಪಾಳೆ ಮುಖಾಂತರವಾಗಿ ನಮ್ಮ ವಾದ್ಯ ವೃಂದ ಜೆ ಎಂ ಇಮಾಮ್ ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಜೋರಾದ ಚಪ್ಪಾಳೆ ಮುಖಾಂತರವಾಗಿ ಆ ಮಕ್ಕಳನ್ನ ಹುರಿದುಂಬಿಸೋಣ.
ಪಥಸಂಚಲನ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತಕ್ಕಂತಹ ಮಾನ್ಯ ನಮ್ಮ jagalur ವಿಧಾನಸಭಾ ಶಾಸಕರಾಗಿರ್ತಕ್ಕಂಥ ಚಿಕ್ಕಮಟ್ಟಿ ದೇವರಾಜ್ ಹಾಗೂ ನಮ್ಮ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಅಧ್ಯಕ್ಷರು ಹಾಗೂ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ಹಾಗೆ ಕಾರ್ಯನಿರ್ವಾಹಕರಾಗಿರ್ತಕ್ಕಂಥ ಕೆಂಚಪ್ಪ ಸರ್, ಹಾಗೆ.
ಏನಿದು ಗಣರಾಜ್ಯೋತ್ಸವ? ಏಕೆ ಇಡೀ ಭಾರತ ಇಷ್ಟು ಸಂಭ್ರಮದಿಂದ ಒಂದು ಹಬ್ಬದ ಓಪಾದಿಯಲ್ಲಿ ಇದನ್ನು ಆಚರಣೆ ಮಾಡುತ್ತೆ? ತಮ್ಮೆಲ್ಲರಿಗೂ ತಿಳಿದಿರುವಂತಹ ವಿಚಾರ, ಭಾರತ ದೇಶದ ಬೃಹತ್ ಸಂವಿಧಾನ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಇಪ್ಪತ್ತಾರು ನವೆಂಬರ್ ರಂದು ಅಂಗೀಕಾರವಾಗುತ್ತೆ. ಅದೇ ರೀತಿಯಾಗಿ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಜಾರಿಗೆ ಬರುತ್ತೆ. ಈ ಹಿನ್ನೆಲೆಯಲ್ಲಿ ಭಾರತ ದೇಶದಾದ್ಯಂತ ನಾವೆಲ್ಲರೂ ಸಹ ತುಂಬಾ ಸಡಗರದಿಂದ ಹಬ್ಬದೋಪಾದಿಯಲ್ಲಿ ಈ ಒಂದು ಗಣರಾಜ್ಯೋತ್ಸವದ ಆಚರಣೆಯನ್ನು ಮಾಡುತ್ತೇವೆ. ಸಂವಿಧಾನ ಬಹಳಷ್ಟು ರಾಷ್ಟ್ರಗಳ ಸಂವಿಧಾನಗಳ ಅಂಶಗಳನ್ನು ಒಳಗೊಂಡು ನಮ್ಮ ಭಾರತ ದೇಶದ ಬೃಹತ್ ಸಂವಿಧಾನ ರಚನೆಯಾಗಿದೆ. ನಮ್ಮ ಭಾರತದ ಸಂವಿಧಾನ ಶಿಲ್ಪಿಗಳು, ಭಾರತದ ಪಿತಾಮಹರು ಆದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚಿಸುವಲ್ಲಿ ಮಹತ್ವವಾದ ಪಾತ್ರವನ್ನು ನಿರ್ವಹಿಸಿದ್ದಾರೆ.
ಇನ್ನು ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪನವರು ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದವರು, ದೇಶದ ಇತಿಹಾಸ, ಪರಂಪರೆ ಮತ್ತು ಸಂವಿಧಾನದ ಸಮಗ್ರತೆಯನ್ನು ಎತ್ತಿ ಹಿಡಿಯುವ ಸಂವಿಧಾನ ಆಶಯಗಳನ್ನು ಈಡೇರಿಸುವುದೇ ನಮ್ಮ ಧ್ಯೇಯವಾಕ್ಯವಾಗಿದೆ. ಪ್ರತಿಯೊಬ್ಬರೂ ಸಂವಿಧಾನ ಓದುವುದರ ಜೊತೆಗೆ ಅದರ ಆದರ್ಶಗಳನ್ನು ಪಾಲಿಸಬೇಕು ಎಂದು ಹೇಳಿದರು.
ಅಂತ ಒಂದು ಸಂವಿಧಾನ ರಚನೆ ಆಯಿತು, ಅಂಗೀಕಾರ ಆಯಿತು, ಜಾರಿಗೆ ಬಂತು. ಆ ಕಾರಣಕ್ಕೋಸ್ಕರ ಪ್ರತಿ ವರ್ಷ ನಾವು ಜನವರಿ ಇಪ್ಪತ್ತಾರರಂದು ಈ ಒಂದು ಗಣರಾಜ್ಯೋತ್ಸವವನ್ನು ನಾವು ಆಚರಣೆ ಮಾಡ್ತಕ್ಕಂತ ಬಂದಿರೋದು. ದೇಶದ ಮೂಲೆ ಮೂಲೆ ಹಿಮಾಲಯದಿಂದ ಹಿಡಿದು ಕನ್ಯಾಕುಮಾರಿವರೆಗೆ ನಡ್ಕೊಂಡು ಬರ್ತಕ್ಕಂಥದ್ದು ಭಾರತೀಯರಾದ ನಾವು ಹೆಮ್ಮೆ ಪಡುವಂತ ವಿಚಾರ. ಆ ಬೆಳೆಸುವಂತ, ಗೌರವಿಸುವಂತ ಕೆಲಸ ನಾವು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಈ ದೇಶದ ಪ್ರಜೆಗಳಾಗಿ ನಾವು ಇವತ್ತು ಗೌರವಿಸಬೇಕಾಗ್ತದೆ. ಮುಂದಿನ ಪೀಳಿಗೆಗೆ ಅದನ್ನ ಉಳಿಸಿ ಬೆಳೆಸಿ ಅದನ್ನ ಅವರಿಗೆ ದಾರಿ ಎರಿಬೇಕಾಗ್ತದೆ. ಹಾಗಾದಾಗ ಮಾತ್ರ ಈ ಒಂದು ಇಂಥ ಕೆಲಸ ಇವತ್ತು ನಾವು, ನಾನಿವತ್ತು ತಹಸೀಲ್ದಾರ್ ಹತ್ರ ಮಾತಾಡ್ತಿದ್ದೆ. ಒಟ್ಟು ರಾಷ್ಟ್ರೀಯ ಹಬ್ಬಗಳು ಎಷ್ಟಿದಾವೆ ಅಂತ ಹೇಳಿದ್ರೆ ಮೂವತ್ತೆರಡು ಒಂದು ವರ್ಷಕ್ಕೆ. ಇವತ್ತಿನ ಸರ್ಕಾರ ಯಾವುದೇ ಇರಲಿ, ಯಾಕೋಸ್ಕರ ಇವತ್ತು ರಾಜ್ಯದ ಜನತೆಗೆ, ಯಾತಕ್ಕೋಸ್ಕರ ದೇಶದ ಜನತೆಗೆ ಹಿಮಾಲಯದಿಂದ ಕನ್ಯಾಕುಮಾರಿವರೆಗೆ ಯಾಕೆ ಇವು ನಾವು ಆಚರಣೆ ಮಾಡ್ತೀವಿ ಅಂದ್ರೆ, ನಮ್ಮ ದೇಶದ ಪರಂಪರೆಯನ್ನ, ಇತಿಹಾಸವನ್ನ, ನಡೆದು ಬಂದ ದಾರಿಯನ್ನ ಮೆಲುಕಾಗ್ಬೇಕಾಗ್ತದೆ. ಹಾಗಾಗಿ ದಾಸರ ಸಂತರ ಶರಣರ ವಿಚಾರಗಳು ಕೇವಲ ಒಂದು ಜಾತಿಗೆ ಸೀಮಿತ ಆಗದೆ, ಒಂದು ರಾಜ್ಯಕ್ಕೆ ಸೀಮಿತ ಆಗದೆ, ಒಂದು ವರ್ಗಕ್ಕೆ ಸೀಮಿತ ಆಗದೆ, ಅಖಂಡ ಭಾರತ ದೇಶದಲ್ಲಿ ಅನೇಕತೆಯಲ್ಲಿ ಏಕತೆಯನ್ನು ಕಾಣಂತ ನಾವೆಲ್ಲರೂ ಈ ಕಾರ್ಯಕ್ರಮವನ್ನು ಮಾಡಬೇಕಾಗ್ತದೆ. ಶಾಸಕನಾಗಿ ನನಗೊಂದು ಜವಾಬ್ದಾರಿ ಇದೆ. ಹಾಗಾಗಿ ಶಿಕ್ಷಣ, ಅನ್ನ, ಆರೋಗ್ಯ ಮತ್ತು ಸರ್ವತೋಮುಖ ಅಭಿವೃದ್ಧಿ ಕಡೆಗೆ ನಾನು ಯಾವತ್ತೂ ಈ ಒಂದು ಕೆಲಸ ಮಾಡೋದ್ರ ಮುಖಾಂತರ ನಿಮ್ಮ ಋಣವನ್ನ ತೀರಿಸುವಂತ ಕೆಲಸ ಮಾಡ್ತೀನಿ ಅಂತ ಹೇಳಿ ಇವತ್ತು ತುಂಬಾ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ.
ಇನ್ನು ಇದೇ ವೇಳೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಬಂಧುಗಳೇ, ನಿಜಕ್ಕೂ ಕೂಡ ತಾವು ನಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನ ಪ್ರಾಮಾಣಿಕವಾಗಿ ಸಲ್ಲಿಸ್ತಾ ಇರ್ತೀವಿ. ಆ ಸೇವೆಗೆ ತಕ್ಕ ಗೌರವ ಸಿಕ್ಕುತ್ತೆ ಆಗಿರ್ಬೋದು ಮತ್ತು ಇತರ ಇತರ ಯಾವುದೇ ಕ್ಷೇತ್ರದಲ್ಲೂ ಕೂಡ ಒಂದು ತಮ್ಮ ಜನಗಳಿಗೆ ಸೇವೆ ನೀಡತಕ್ಕಂಥ ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲ ಅತಿಥಿಗಳು ಮತ್ತು ಮಾನ್ಯ ಆ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಎಲ್ಲ ಸಾಧಕರಿಗೆ ಇವತ್ತು ಒಂದು ಸಂತೃಪ್ತಿಯ ಭಾವವನ್ನು ಅವರ ಮುಖದಲ್ಲಿ ನಾವು ಕಾಣಬಹುದು ಬಂಧುಗಳೇ. ಯಾಕಂದ್ರೆ ಮಾನ್ಯ ಶಾಸಕರವರನ್ನ ಗುರುತಿಸಿ ಸನ್ಮಾನಿಸಿರ್ತಕ್ಕಂಥದ್ದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸದಸ್ಯರ ಸಮ್ಮುಖದಲ್ಲಿ ಅವರನ್ನ ಅಭಿನಂದನೆ ಸಲ್ಲಿಸೋಣ. ಅದಕ್ಕೆ ಎಲ್ಲ ವಿದ್ಯಾರ್ಥಿಗಳು ಸಿದ್ಧರಾಗಿ ನಿಂತಿದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಶಾಂತ ರೀತಿಯಲ್ಲಿ ಕರಾಟೆಯ ಒಂದು ಪ್ರದರ್ಶನವನ್ನು ವೀಕ್ಷಣೆ ಮಾಡೋಣ ಅಂತ ಹೇಳ್ತಾ ಒಂದು ಸನ್ಮಾನವನ್ನು.
ಇನ್ನು ಇದೇ ವೇಳೆ ವಿವಿಧ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು.
ಹೋಗೋಣ ಬಾ. ಏ ಬಾರೋ, ಅದೇನ್ ಕಾರ್ಯಕ್ರಮ ಅಲ್ಲಿ ನಿಮ್ಮ ಅಜ್ಜಿ ನೃತ್ಯ ಮಾಡಕ್ ಬರ್ತಿದ್ದಾರೆ. ಬಿ ಒ ಅಧಿಕಾರಿಗಳು ಅಷ್ಟೇ ಅಲ್ಲಮ್ಮ, ನಮ್ಮ ಎಮ್ ಎಲ್ ಎ ಸಾಹೇಬ್ರು ಬರ್ತಿದ್ದಾರೆ. ಅಲ್ಲಿ.
ನಮಗಾಗಿ ದನಿಯ ಕೊಡಲು ಧಾವಿಸಿ ಬಂದ ಸಿಂಹ ನೀವು. ನಮ್ಮೆಲ್ಲರ ಹಣೆಯ ಬರಹ ಕೆತ್ತಿರುವಂತ ಶಿಲ್ಪಿ ನೀವು.
ನೀನೆ ಕಲಿಸಿಕೊಟ್ಟೆ ಸಮಾನತೆಯನ್ನು, ಸಮಾನತೆಯನ್ನು, ಏಕತೆಯನ್ನು. ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನ್ನು.
ನಿನ್ನಾಲೆ
ದೇಶ.
ವಿದ್ಯಾರ್ಥಿನಿಯರು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಆ ಮಕ್ಕಳು ಅಷ್ಟೊಂದು ಸಿದ್ಧತೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಜೋರಾದ ಚಪ್ಪಾಳೆ ಮುಖಾಂತರವಾಗಿ ಅವರಿಗೆ ಅಭಿನಂದಿಸೋಣ. ಜೋರಾದ ಚಪ್ಪಾಳೆ ಬರಲಿ. ಮಕ್ಕಳು ಕೂಡ ಕರಾಟೆಯನ್ನ ಹೋರಾಟವನ್ನು ರಚನೆ ಮಾಡಿದ್ದಾರೆ ಮಕ್ಕಳು ನಿಂತಿದ್ದಾರೆ.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ನವೀನ್ ಕುಮಾರ್, ಉಪಾಧ್ಯಕ್ಷೆ ಲೋಕಮ್ಮ, ತಾಲೂಕು ಕಾರ್ಯನಿರ್ವಾಹಕಾಧಿಕಾರಿ ಕೆಂಚಪ್ಪ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕನಾಯಕ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಡಿಡಿ ಹಾಲಮೂರ್ತಿ, ಸಿಪಿಐ ರಾಷ್ಟ್ರಪತಿ ರಾಜು, ವಕೀಲರ ಸಂಘದ ಅಧ್ಯಕ್ಷ ಬಸವರಾಜ್, ನೌಕರರ ಸಂಘದ ಅಧ್ಯಕ್ಷ ಎಎಲ್ ತಿಪ್ಪೇಸ್ವಾಮಿ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು, ಪಟ್ಟಣ ಪಂಚಾಯಿತಿ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರು, ವಿವಿಧ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು, ಸ್ಥಳೀಯ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಮತ್ತಿತರರಿದ್ದರು. ಎಲ್ಲೆಡೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಕಾರ್ಯಕ್ರಮ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಅಂದಹಾಗೆ jagalur ಪಟ್ಟಣದ ಬಯಲು ರಂಗಮಂದಿರದ ಆವರಣದಲ್ಲಿ ತಾಲೂಕು ಆಡಳಿತ, ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಇದೇ ವೇಳೆ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾನವರು ಧ್ವಜಾರೋಹಣ ನೆರವೇರಿಸುವ ಮೂಲಕ ಗೌರವ ಸಲ್ಲಿಸಿದರು. ನಂತರ ಶಾಸಕ ಬಿ ದೇವೇಂದ್ರಪ್ಪ, ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಪಥಸಂಚಲನಕ್ಕೆ ಗೌರವ ಸಲ್ಲಿಸಿದರು. ಇನ್ನು ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪನವರು ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದವರು, ದೇಶದ ಇತಿಹಾಸ, ಪರಂಪರೆ ಮತ್ತು ಸಂವಿಧಾನದ ಸಮಗ್ರತೆಯನ್ನು ಎತ್ತಿ ಹಿಡಿಯುವ ಸಂವಿಧಾನ ಆಶಯಗಳನ್ನು ಈಡೇರಿಸುವುದೇ ನಮ್ಮ ಧ್ಯೇಯವಾಕ್ಯವಾಗಿದೆ. ಪ್ರತಿಯೊಬ್ಬರೂ ಸಂವಿಧಾನ ಓದುವುದರ ಜೊತೆಗೆ ಅದರ ಆದರ್ಶಗಳನ್ನು ಪಾಲಿಸಬೇಕು ಎಂದು ಹೇಳಿದರು. ಇನ್ನು ಇದೇ ವೇಳೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಇನ್ನು ಇದೇ ವೇಳೆ ವಿವಿಧ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ನವೀನ್ ಕುಮಾರ್, ಉಪಾಧ್ಯಕ್ಷೆ ಲೋಕಮ್ಮ, ತಾಲೂಕು ಕಾರ್ಯನಿರ್ವಾಹಕಾಧಿಕಾರಿ ಕೆಂಚಪ್ಪ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕನಾಯಕ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಡಿಡಿ ಹಾಲಮೂರ್ತಿ, ಸಿಪಿಐ ರಾಷ್ಟ್ರಪತಿ ರಾಜು, ವಕೀಲರ ಸಂಘದ ಅಧ್ಯಕ್ಷ ಬಸವರಾಜ್, ನೌಕರರ ಸಂಘದ ಅಧ್ಯಕ್ಷ ಎಎಲ್ ತಿಪ್ಪೇಸ್ವಾಮಿ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು, ಪಟ್ಟಣ ಪಂಚಾಯಿತಿ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರು, ವಿವಿಧ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು, ಸ್ಥಳೀಯ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಮತ್ತಿತರರಿದ್ದರು.